இரு இரு, இரு. இதை கொஞ்சம் தூரம் அப்படியே கொஞ்சம் வெளிச்சு விட.
அவன் இது இது காமிப்புறான் அவன்.
வெளிச்சு விடு. அது கொஞ்சம் இப்படியாம்மா.
சைடில் சைடில் வா, சைடில் வா, சைலண்டா இரியா. இது போதுங்க தண்ணி.
இது வா, அந்த அதான் ஜேசிபி பேசணும், ஜேசிபி பேசணுங்குது. அது பண்ற பண்ற இது. மாத்த மாத்த இப்படியே ஆயிடுதுல. ஃபுல்லா போயிட்டு தண்ணி. வீடியோ பண்ணு, கூட உள்ள இருக்கிற வீடியோ பண்ணி சொல்லு.
ನೋಡಿ, ಇದು ನಮ್ಮ ಸೇಠ್ compound, ward number four five. ಮಳೆ ಬಂದು ಇಷ್ಟಿದೆ. ಏನ್ ಮಾಡ್ತಾರೆ ಕೌನ್ಸಿಲರ್, ಎಮ್ ಎಲ್ ಎ ಏನ್ ಮಾಡಿಲ್ಲ, ಕೌನ್ಸಿಲರ್ ಮಾಡಿಲ್ಲ.
இப்படி இருந்தா கடை எப்படி இருக்குது? எங்களுக்கு என்ன இதா? அது உள்ள கூட அப்படியே தான் இருக்குது.
ஏய் மாம், வீடியோ காமிடா, குத்துருவாடா.
ட்ரெயின் காலியானா தான் தண்ணி வெளியே போகும். அந்த ட்ரெயின் காலியானா தான் மேல இருக்க ட்ரெயின் அது போகணும். அது காலியானா தான் இது போகும்.
மொத்தமா துணியெல்லாம் போச்சு.
எல்லாம் அங்கதான் இருக்கிறாங்க.
சாப்பாடுப்பா அங்கே அனுப்பிச்சிடலாப்பா. அது நீங்களும் வந்துடுங்கம்மா, கூட்டு போட்டு வாங்கம்மா.
இன்னும் திருப்பி மழை வரும், கூட்டு போட்டாங்க எல்லாம்.
ಅಕ್ಕಿ ಎಲ್ಲ ಹೋಯ್ತು ಸರ್, ಬೇಳೆ ಎಲ್ಲ ಇತ್ತು. ಇವಾಗ ನಾಳೆಗೋಸ್ಕರ ನಮ್ಗೆ ಏನು ಇಲ್ಲ ಸರ್. ತಿನ್ನಕ್ಕೆ ಏನಾದ್ರೂ ಇದೆಯಾ ನೋಡಿ, ನೀವೇ ನೋಡಿ, ಎಲ್ಲ ತುಂಬಿದೆ. ನಾನು ಚಿಕ್ಕ ಮಗು ಇಟ್ಕೊಂಡದ್ದು ಹೆಂಗೆ ಊಟ ಮಾಡೋದು ಎಲ್ಲಿ, ನಾವು ಏನು ತಿನ್ನೋದು ಎಲ್ಲಿ? ಫುಲ್ ಎಲ್ಲ ಹೋಗಿದೆ, ಫುಲ್ ಅಕ್ಕಿ ಗಿಕ್ಕಿ ಎಲ್ಲ ತುಂಬ ಹೋಗಿದೆ.
ಸರ್, ಇದು ಮೂವತ್ತು ನಲವತ್ತು ವರ್ಷದಿಂದ ಇದೇ ಪ್ರಾಬ್ಲಮ್ ಇದೆ. ಎಲ್ಲ ಕಾರ್ಯಕರ್ತರು, ಎಲ್ಲ ಎಮ್ ಎಲ್ ಎ ಇರಲಿ, ಯಾರೇ ಇರಲಿ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಇದುವರೆಗೂ ಪರ್ಮನೆಂಟ್ ಸೊಲ್ಯೂಷನ್ ಯಾರು ಮಾಡ್ತಾರೆ?
अकेले धर्म
ये पूरा गाँव का गली जाको घर में।
पूरा गली
எவனா பண்றானுங்களா? ஃபர்ஸ்ட் இந்த மோரி கிளீன் பண்ணிட்டல தவிட பிள்ளைங்களா. ஒரே ஒரு அடினா
ಚೌಟ್ರಿ ಬೇಡ ನಮ್ಗೆ, ಚೌಟ್ರಲ್ಲಿ
ಕ್ಲಿಯರ್ ಮಾಡಿದ್ರೆ ಊರೊಳಗೆ ನೀರು ಹೋಗಲ್ಲ, ಗಲಾಟೆ ಮಾಡೋ ಚಾನ್ಸೇ ಇಲ್ಲ, ಯಾರು ಬರಲ್ಲ. ಯಾರು ಬರಲ್ಲ ಇದಕ್ಕೆ.
ಮೂರು ತಿಂಗಳಿಂದ ಹೇಳ್ತಾರೆ.
ಸರ್, ನೀವು ಗಲಾಟೆ ಮಾಡೋ ಫೋಟೋ ಇಡ್ಬೇಡಿ, ಇದನ್ನ ಇಡಿ. ನೀರು ಇಲ್ಲಿ ಕರೆಕ್ಟಾಗಿ ಒಂದು ಊರೊಳಗೆ ಯಾಕೆ ನೀರು ಹೋಗ್ತದೆ? ರೋಡ್ ಯಾಕೆ ಬಂದ್ ಮಾಡ್ತಾರೆ? ಇಲ್ಲ ಸರ್, ರೋಡ್ ಯಾಕೆ ಬಂದ್ ಮಾಡ್ತಾರೆ?
ಬೆಳಗ್ಗೆ ಕರ್ಕೊಂಬಂದು ಮುನ್ಸಿಪಾಲ್ಟಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ತೋರಿಸಿ ವ್ಯವಸ್ಥಿತವಾಗಿ ಏನು ಮಾಡಿದ್ರೆ ಸರಿ ಹೋಗುತ್ತೆ ಬೆಳಗ್ಗೆ ಯೋಚನೆ ಮಾಡೋಣ. ಯಾಕಂದ್ರೆ ಇಲ್ಲಿ
पूरा ब्लॉक होगा, कौन सी क्लीन करा दी.
ಏಳು ಗಂಟೆಗೆ ಶುರುವಾದ ಮಳೆ ಭಾಳ ಜೋರಾಗಿ ಮಳೆ ಬಂತು. ಅದರಲ್ಲಿ ಬಂಗಾರಪೇಟೆಯ ಸೇಟ್ ಕಾಂಪೌಂಡ್ನಲ್ಲಿ ನೀರು ಮನೆಗಳಿಗೆ ನುಗ್ಗಿದೆ. ಈ ಅವ್ಯವಸ್ಥೆ ಒಂದು ಇಪ್ಪತ್ತು ವರ್ಷದಿಂದ ಇದೆ. ಮೊದಲು ನಾನು ಅಲ್ಲಿ ಕೌನ್ಸಿಲರ್ ಆದಾಗ, ಮೊದಲನೇ ಬಾರಿಗೆ ನಾನು ಕೌನ್ಸಿಲರ್ ಆಗಿದ್ದೆ ಅಲ್ಲಿಂದಲೇ. ಆವಾಗ ನೀರು ಸರಳವಾಗಿ ಹೋಗೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೆ. ಇವಾಗ ಅಲ್ಲಿ ಮನೆಗಳು ಮಾತ್ರ ಜಾಸ್ತಿ ಕಟ್ಕೊಂಡ್ಬಿಟ್ಟಿದ್ದಾರೆ ಮತ್ತು ಮೋರಿಗಳು ಚಿಕ್ಕದಾಗೋಗಿದೆ. ಆದ್ದರಿಂದ ಬೆಳಗ್ಗೆ ಮುನ್ಸಿಪಲ್ ಆಫೀಸ್ ಅವ್ರನ್ನ ಕರ್ಕೊಂಡು, ಅಲ್ಲಿ ಸ್ಥಳೀಯ ಕೌನ್ಸಿಲರ್ಗಳನ್ನೆಲ್ಲ ಕರ್ಕೊಂಡು ಅಲ್ಲಿ ಏನು ವ್ಯವಸ್ಥೆ ಮಾಡಿದ್ರೆ ಆ ನೀರು ಸರಳವಾಗಿ ಹೋಗುತ್ತೆ, ಅದನ್ನು ಒಂದು ಟೆಕ್ನಿಕಲಿ ಇಂಜಿನಿಯರ್ಸ್ನ ಹೆಲ್ತ್ ಇನ್ಸ್ಪೆಕ್ಟರ್ಸ್ನ ಎಲ್ಲ ಕರ್ಕೊಂಡು ಅದನ್ನ ಏನು ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾವೆಲ್ಲರೂ ಹೋಗ್ಬಿಟ್ಟು ಈ ರಾತ್ರಿಯಲ್ಲಿ ಇವಾಗ ಅಲ್ಲಿ ನೋಡೋಕ್ಕಾಗಿಲ್ಲ. ಬರೀ ಮನೆಗಳ ಹತ್ರ ಒಳಗಡೆ ಹೋಗಿದ್ವಿ. ಮನೆಯಲ್ಲಿ ಪಾಪ ಅವರು ಏನು ಅಲ್ಲಿ ಮಲ್ಕೊಳ್ಳೋಕೆ ಕೂಡ ಇವತ್ತು ಆಗ್ತಾ ಇಲ್ಲ. ಅದರಿಂದ ಇಲ್ಲಿ ಅಕ್ಕಚಮ್ಮ ಚೌಟ್ರಿಯಲ್ಲಿ ನಮ್ಮ ಮಹೇಶ್ ಅವರು ಇಲ್ಲಿ ಉಳ್ಕೊಳ್ಳಿ ಅವರೆಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿರೋ ಹೆಣ್ಮಕ್ಳಿಗೆ, ಮಕ್ಕಳು ಯಾರ್ಯಾರಿದ್ದಾರೆ ಅವರೆಲ್ಲ ಬಂದು ಇಲ್ಲಿ ಮಲ್ಕೊಂಡು ಅವರಿಗೆ ಊಟಗಳ ವ್ಯವಸ್ಥೆನೂ ಮಾಡಿದ್ದೀವಿ. ಬೆಳಗ್ಗೆ ಎಷ್ಟು ಜನ ಇದ್ರೆ ಅಲ್ಲಿ ಇಲ್ಲೇನೆ ತಿಂಡಿ ವ್ಯವಸ್ಥೆ ಅವ್ರಿಗೆ ಮಾಡಿ, ಬೆಳಗ್ಗೆ ಮುನ್ಸಿಪಲ್ ಆಫೀಸ್ ಅವ್ರನ್ನ ಕರ್ಕೊಂಡು ಅಲ್ಲಿ ಹೋಗ್ಬಿಟ್ಟು ವ್ಯವಸ್ಥಿತವಾಗಿ ಏನು ಮಾಡಬೇಕು, ಟೆಕ್ನಿಕಲಿ ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದಕ್ಕೆ ಏನು ಮಾಡಬೇಕು ಒಂದು ಅಲ್ಲಿ ಡಿಸ್ಕಷನ್ ಮಾಡ್ಕೊತೀವಿ. ಅದರಲ್ಲೂ ಶಾಸಕರನ್ನೂ ಅಲ್ಲಿ ಕರ್ಕೊತೀವಿ. ನಮ್ಮ ಹಾಲಿ ಸಂಸದರು, ಮಾಜಿ ಸಂಸದರು ಇಬ್ಬರನ್ನೂ ಕರ್ಕೊಂಡು ಎಲ್ಲರೂ ಕೂತ್ಕೊಂಡು, ಯಾಕಂದರೆ ಇದು ಒಬ್ಬರ ಕೈಯಲ್ಲಿ ಆಗೋದು ಪ್ರಾಬ್ಲಮ್ ಅಲ್ಲ ಸಾಲ್ವ್ ಮಾಡೋದಕ್ಕೆ. ರೈಲ್ವೆ ಡಿಪಾರ್ಟ್ಮೆಂಟು ಬೇಕು, ಸೆಂಟ್ರಲ್ ಗೌರ್ಮೆಂಟು ಬೇಕು, ಸ್ಟೇಟ್ ಗೌರ್ಮೆಂಟು ಬೇಕು. ಅದರಿಂದ ಶಾಸಕರು ಬರಬೇಕು ಅಲ್ಲಿಗೆ, ಸಂಸದರುಗಳು ಇಬ್ಬರು, ಹಾಲಿ ಮತ್ತು ಮಾಜಿ ಇಬ್ಬರನ್ನ ಕರ್ಸ್ಕೊಂಡು ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡೋಕ್ಕಾಗುತ್ತೆ.